ನಮಸ್ಕಾರ ವೀಕ್ಷಕರೇ, ಇದು ಮಧೂರಿನ ಮೂಡಪ್ಪ ಸೇವೆಯ ಸಂಭ್ರಮ. ಈ ಸಂಭ್ರಮವನ್ನು ಹೆಚ್ಚಿಸುವುದಕ್ಕೆ ನಮ್ಮ ನಾಡಿನ ಮಹಾನಾಯಕ, ಭಾರತೀಯ ಜನತಾ ಪಕ್ಷದ ಧೀಮಂತ ನೇತಾರರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರು ನಮ್ಮ ಜೊತೆಗಿದ್ದಾರೆ ಎನ್ನುವಾಗ ಇಲ್ಲಿನ ಸಂಭ್ರಮವನ್ನು, ಇಲ್ಲಿನ ಸಡಗರವನ್ನು ಹೆಚ್ಚಿಸುವುದಕ್ಕೆ ತಮ್ಮದೇ ಆದಂತಹ ಯೋಗದಾನವನ್ನು ನೀಡುವುದಕ್ಕೆ ಇಲ್ಲಿವರೆಗೆ ಆಗಮಿಸಿದ ಧೀಮಂತರನ್ನು ಮಾತಾಡಿಸೋಣ. ಸರ್, ಈಗ ಇಲ್ಲಿ ನಡೆಯುತ್ತಿರುವಂತಹ ಯಾವ ಸಂಭ್ರಮ ಇದೆಯೋ ಅದು ಭಾರತವನ್ನು ಜಗತ್ತು ಕಾಣುವ ಮೂರನೇ ಸಡಗರ ಅಂತ ಇಲ್ಲಿ ಸೇರಿದವರು ಕರೀತಾರೆ. ನಮ್ಮ ಯತಿಶ್ರೇಷ್ಠರು, ಧೀಮಂತರು ಎಲ್ಲ ಹೇಳಿದ್ದು ಹೇಗೆಂದ್ರೆ, ಮೊದಲಿಗೆ ಶ್ರೀರಾಮ ಜನ್ಮಭೂಮಿಯ ಮಂದಿರದ ಲೋಕಾರ್ಪಣೆ, ಇನ್ನೊಂದು ಮಹಾ ಕುಂಭಮೇಳ, ಮತ್ತೊಂದು ಮಧೂರಿನಲ್ಲಿ ನಡೆಯುತ್ತಿರುವಂತಹ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆ ಅಂತ. ತಾವು ಇದನ್ನು ಹೇಗೆ ಕಾಣ್ತೀರಿ ಅಂತ?
ನೋಡಿ, ಉತ್ತರ ಕ್ಷೇತ್ರ ಮತ್ತು ದಕ್ಷಿಣ ಕ್ಷೇತ್ರದ ಸಂಗಮ ಆಗಿದೆ ಅಂತ ಅನಿಸು. ಯಾಕಂದರೆ ರಾಮ ಪಟ್ಟಾಭಿಷೇಕ ಆಯಿತು, ಕುಂಭಮೇಳದ ಮುಖಾಂತರ ಶುದ್ಧೀಕರಣದ ಮುಖಾಂತರವಾಗಿ ಮಧೂರಿಗೆ ಬಂದು ದಕ್ಷಿಣದ ಸಂಗಮವನ್ನು ಮಾಡತಕ್ಕಂಥ ಮತ್ತು ಇಷ್ಟು ದೊಡ್ಡದಾಗಿರ್ತಕ್ಕಂಥ ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಭಾಗ್ಯವನ್ನು ಭಗವಂತ ಹಿಂದೂ ಸಮಾಜಕ್ಕೆ ಕರುಣಿಸಿದ್ದಾನೆ. ಯಾಕಂದರೆ ಹಿಂದೂಗಳು ಜಾತಿ ಮತ ಪಂಥ ಪಂಗಡವನ್ನು ಮೀರಿ ಕುಂಭಮೇಳದಲ್ಲಿ ಏಕತ್ರೀಕರಣ ಆದರೂ ದಕ್ಷಿಣದಲ್ಲಿ ಇವತ್ತು ಮಧೂರಲ್ಲಿ ಏಕತ್ರೀಕರಣ ಆಗಿದ್ರೆ ಇದು ಪ್ರಾಂತಗಳನ್ನು ಮೀರಿದೆ, ಭಾಷೆಯನ್ನು ಮೀರಿದೆ, ಮತವನ್ನು ಮೀರಿದೆ, ಜಾತಿಯನ್ನು ಮೀರಿ ಒಂದು ಆಂತರಿಕವಾಗಿರ್ತಕ್ಕಂಥ ಭಕ್ತಿಯ ಸಂಗಮ ಇಲ್ಲಿ ಆಗಿದೆ. ಅದೇ ಅದ್ಭುತವಾಗಿರ್ತಕ್ಕಂಥ ಪವಾಡ ಅಂತ ಅನಿಸ್ತದೆ.
ಭಾರತ ಇವತ್ತು ಒಂದಾಗಿದೆ ಅಂತ ತಾವು ಹೇಳುವುದರಲ್ಲಿ ಮಧೂರು ಕೂಡ ಒಂದು ವೇದಿಕೆ ಆಗ್ತಾ ಇದೆ ಎನ್ನುವಾಗ ಸರ್, ಒಂದು ವಿಚಾರವನ್ನು ನಾವು ಇಲ್ಲಿ ಅರಿತುಕೊಳ್ಬೇಕು. ಯುವಜನರು ಒಂದಾಗಿದ್ದಾರೆ ಅಂತ. ಯುವಜನ ಯಾವುದಕ್ಕೂ ಸಿಕ್ಕುವುದಿಲ್ಲ ಎನ್ನುವಂತಹ ಘನತರವಾದ ಆರೋಪಕ್ಕೆ ಮಧೂರು ಅದು ಸುಳ್ಳು ಅಂತ ಸಾಬೀತು ಮಾಡಿದೆ ಅಂತ. ಸಾವಿರಾರು ಮಂದಿ ಯುವಕರು ರಾತ್ರಿ ಹಗಲು ಎನ್ನುವ ಹಾಗಿಲ್ಲ, ಇರುಳು ಮಳೆ ಬಿಸಿಲು ಎನ್ನುವ ಹಾಗಿಲ್ಲ, ಮನೆಯನ್ನು ಬಿಟ್ಟು ತಮ್ಮವರನ್ನು ಬಿಟ್ಟು ಅನೇಕ ದಿನಗಳಿಂದ ಇಲ್ಲಿ ನಿರಂತರವಾಗಿ ದುಡಿತಾ ಇದ್ದಾರೆ ಅಂತ. ಕಾರ್ಯಕರ್ತರ ಶಕ್ತಿ ಎನ್ನುವಂಥದ್ದು ಮಧೂರಿನ ಸಂಭ್ರಮದ ಯಶಸ್ಸಿನಲ್ಲಿ ದೊಡ್ಡ ಸಿಂಹಪಾಲನ್ನು ಒದಗಿಸಿದೆ ಅಂತ ತಾವು ಅದನ್ನು ಹೇಗೆ ಕಾಣ್ತೀರಿ?
ನೋಡಿ, ಇವತ್ತು ಧಾರ್ಮಿಕ ನಂಬಿಕೆಗಳು ಯುವಕರಲ್ಲಿ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ವಿಶೇಷವಾಗಿ ನಮ್ಮ ಕರಾವಳಿ ಜಿಲ್ಲೆಗಳಲ್ಲಿ ನಡೆಯತಕ್ಕಂಥ ಅಭೂತಪೂರ್ವವಾಗಿರ್ತಕ್ಕಂಥ ಬ್ರಹ್ಮಕಲಶಗಳು ಇಲ್ಲೆಲ್ಲ ಯುವಕರು ಪಾಲ್ಗೊಳ್ತಾರೆ. ಅದರಲ್ಲೂ ವಿಶೇಷವಾಗಿ ಮಧೂರಲ್ಲಿ ಕಳೆದ 2 ತಿಂಗಳಿಂದ ಕಾರ್ಯಕರ್ತರು ಅಹೋರಾತ್ರಿ ರಕ್ತವನ್ನ ಬೆವರು ಮಾಡಿ ಸುರಿಸಿ ದುಡಿದಿದ್ದರ ಪರಿಣಾಮ ಇಷ್ಟು ಅಚ್ಚುಕಟ್ಟು ಮತ್ತು ವ್ಯವಸ್ಥಿತವಾಗಿರ್ತಕ್ಕಂಥ ಬ್ರಹ್ಮಕಲಶ ಆಗಿದೆ. ಬ್ರಹ್ಮಕಲಶಗಳು ನಾನಾ ರೀತಿಯಲ್ಲಿ ಆಗುತ್ತೆ, ಸಹಸ್ರಾರು ಬ್ರಹ್ಮಕಲಶಗಳು. ಆದರೆ ಅಚ್ಚುಕಟ್ಟು ಮತ್ತು ವ್ಯವಸ್ಥಿತವಾಗಿರ್ತಕ್ಕಂಥ ಬ್ರಹ್ಮಕಲಶ ಆಗಬೇಕು. ಸಮಾಜ ಬಂದಿರತಕ್ಕಂಥ ಎಲ್ರಿಗೂ ಆನಂದ ಸಿಗಬೇಕು. ಆ ಆನಂದದ ಮುಖಾಂತರ ಭಗವಂತನಿಗೆ ಆನಂದ ಆಗಬೇಕು. ಭಕ್ತರ ಆನಂದವೇ ಭಗವಂತನ ಆನಂದ. ಆ ಆನಂದ ಸಿಗಬೇಕಿದ್ರೆ ಕಾರ್ಯಕರ್ತರ ಪರಿಶ್ರಮ ಬಹಳ ದೊಡ್ಡದು. ಆ ಕಾರ್ಯಕರ್ತರ ಪರಿಶ್ರಮ, ಅವರ ಆಧ್ಯಾತ್ಮ ನಂಬಿಕೆ, ಅವರ ಭಕ್ತಿ ಮತ್ತು ಭಾವನೆ ಇಲ್ಲಿ ಮೇಳೈಸಿದೆ. ಹಾಗಾಗಿ ಇದೊಂದು ಯಶಸ್ವಿಯಾಗಿರ್ತಕ್ಕಂತಾಗಿದೆ ಅಂತ ಎಲ್ಲ ಕಾರ್ಯಕರ್ತರಿಗೆ ನಮೋ ನಮವನ್ನು ಸಲ್ಲಿಸ್ತೇನೆ.
ಮಧೂರು ದೇವಸ್ಥಾನದ ಈ ಸಂಭ್ರಮದಲ್ಲಿ ಅನೇಕ ಮಜಲುಗಳಿದ್ದಾವೆ. ಇಲ್ಲಿ ವೈದಿಕತೆ ಎನ್ನುವಂಥದ್ದು ಒಂದು ವಿಭಾಗವಾದರೆ, ಧಾರ್ಮಿಕತೆ, ಸಾಂಸ್ಕೃತಿಕತೆ, ಕಲಾತ್ಮಕತೆ, ಹೀಗೆ ಎಲ್ಲದಕ್ಕೂ ಒಂದೊಂದು ವೇದಿಕೆ ಅಂತ ಅದ್ಭುತವಾದ ಮಾಣಿಲ ಶ್ರೀಗಳ ಒಂದು ಅದ್ಭುತವಾದ ಕಲ್ಪನೆಯ ಪ್ರಕಾರ ಅಖಂಡ ಭಜನೆಗೂ ಕೂಡ ಒಂದು ವೇದಿಕೆ ನಿರ್ಮಾಣ ಆಗಿದೆ, ಯಕ್ಷಗಾನಕ್ಕೆ ಅಂತಲೇ ಒಂದು ವೇದಿಕೆ ನಿರ್ಮಾಣ ಆಗಿದೆ, ಧಾರ್ಮಿಕ ಸಭೆಗೆ ಅಂತಲೇ ಒಂದು ವೇದಿಕೆ ನಿರ್ಮಾಣ ಆಗಿದೆ. ದಿನಕ್ಕೆ ಎರಡು ರೀತಿಯಲ್ಲಿ ಧಾರ್ಮಿಕ ಸಭೆಗಳೇ ನಡೀತಾ ಇದ್ದಾವೆ. ಬೆಳಗ್ಗಿನಿಂದ ರಾತ್ರಿವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮಹಾಪೂರ ನಡೀತಾ ಇದೆ ಎನ್ನುವಾಗ ಹಿರಿಯರಾದ ತಾವು ಇದನ್ನು ಹೇಗೆ ಕಾಣ್ತೀರಿ?
ನೋಡಿ, ದೇವರಿಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಅಷ್ಟವಧಾನ. ಹಾಗೆ ಯಾವುದೇ ಉತ್ಸವದಲ್ಲಿ ಅಷ್ಟವಧಾನಗಳು ನಮ್ಮ ವೇದಕಾಲದಿಂದ ಬಂದಿರತಕ್ಕಂಥದ್ದು. ಹಾಗಾಗಿ ಅಷ್ಟವಧಾನದ ಮುಖಾಂತರ ಭಗವಂತನನ್ನು ಓಲೈಸ್ತಕ್ಕಂಥ ಪದ್ಧತಿ ಇರತಕ್ಕಂಥ ಹಿಂದೂ ಸಮಾಜದಲ್ಲಿ ಇವತ್ತು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಮಧುರಲ್ಲಿ ಅಳವಡಿಸಿದ್ದಾರೆ. ಹಾಗಾಗಿ ದೇವರು ಸಂಗೀತ ಪ್ರಿಯನೂ ಹೌದು, ದೇವರು ನೃತ್ಯ ಪ್ರಿಯನೂ ಹೌದು, ದೇವರು ಭಜನೆಯ ಪ್ರಿಯನೂ ಹೌದು, ದೇವರು ಶಾಸ್ತ್ರದ ಪ್ರಿಯನೂ ಹೌದು, ದೇವರು ಶಸ್ತ್ರದ ಪ್ರಿಯನೂ ಹೌದು. ಹಾಗಾಗಿ ಎಲ್ಲವನ್ನ ಒಳಗೊಂಡು ದೇವರ ಪ್ರಿಯತೆಯನ್ನ ಭಕ್ತಿಯ ಮುಖಾಂತರ ಇಲ್ಲಿ ಅರ್ಪಣೆ ಮಾಡಿದ್ದಾರೆ. ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ. ಹಾಗಾಗಿ ಇಲ್ಲಿಯ ಬ್ರಹ್ಮಕಲಶ ಅಚ್ಚುಕಟ್ಟು ಮತ್ತು ವ್ಯವಸ್ಥಿತವಾಗಿ ಭಗವಂತನ ಪ್ರೀತಿಯಿಂದ ಆಗಿದೆ ಅಂತ.
ಆಗಲಿ ಸರ್, ಬಹಳ ದೊಡ್ಡ ಮಾತು, ದೊಡ್ಡ ಹೃದಯ, ನಿಮ್ಮ ಸಾಧನೆ ದೊಡ್ಡದು. ಅನಂತ ಅನಂತ ಕೃತಜ್ಞತೆಗಳು. ನಮಸ್ಕಾರ.